ಸರಿ ಸರಿ ಸರ್ ಕಾಟೇರ ಸಕ್ಸಸ್ ವಿಟ್ನ ಆ ಕಾಂಟ್ರೋವರ್ಸಿ ನಂತರ ನೀವು ನಿಮ್ಮ ನಿರ್ಮಾಪಕರು ಮದರ ಜದಾ ನಿರ್ಮಾಪಕರು ಉಮಾಪತಿ ಅವರು ನೀವು ಒಂದೇ ಸ್ಟೇಜ್ ಮೇಲೆ ಕಾಂಟಿಸೋದ್ರೆ ಏನು ಹೇಳ್ತೀರಾ ಅದು ಸರ್ ಓಕೆ ಸರ್ ಕಾಂಟ್ರೋವರ್ಸಿಗೂ ನನಗೂ ಸಂಬಂಧ ಇಲ್ಲ ಓಕೆ ನಾವು ಓಮಾಪತಿ ಸರ್ ಮುಂದೆ ಹಿಂದೆ ಚೆನ್ನಾಗಿದ್ದೀವಿ ಇವತ್ತು ಚೆನ್ನಾಗಿದ್ದೀವಿ ಅವರು ನನ್ನ ನಿರ್ಮಾಪಕರು ಅನ್ನದಾತರು ನನಗೊಂದು ಅವಕಾಶ ಕೊಟ್ಟಿದ್ದಾರೆ ಆ ಗೌರವ ಸದಾ ಕಾಲ ನಾ ಇರೋ ತನಕ ಇರುತ್ತೆ ಸರ್ ಓಕೆ ಸರ್ ಇತ್ತೀಚಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗದ ಬೆಳವಣಿಗೆ ಒಂದು ಕಡೆ ಇಲ್ಲಿವರೆಗೂ ಆದಂತಹ ಆರು ತಿಂಗಳಲ್ಲಿ ಸಕ್ಸಸ್ ರೇಟ್ ತುಂಬಾ ಕಡಿಮೆ ಇದೆ ಅದರ ಮಧ್ಯೆ ಕನ್ನಡ ಚಿತ್ರರಂಗದಲ್ಲಿ ನಡೆದಿರುವಂತಹ ಘಟನೆಗಳು ಆ ವಿಚಾರವಾಗಿ ಸಕ್ಸಸ್ ರೇಟ್ ಕಡಿಮೆ ಇರೋಕ್ಕೆ ಕಾರಣ ಐ ಪಿ ಎಲ್ ಅಂಡ್ ಎಲೆಕ್ಷನ್ ಒಟ್ಟಿಗೆ ಬಂದಿದೆ ಯಾವುದೋ ಎಲೆಕ್ಷನ್ ಇಲ್ಲ ಬರೀ ಐ ಪಿ ಎಲ್ ಬಂದ್ರೆ ಇಂಡಸ್ಟ್ರಿ ಚೆನ್ನಾಗಿರ್ತಿತ್ತು ಸುಮಾರು ರಿಲೀಸ್ ಆಗಬೇಕಾಯ್ತು ಬಟ್ ಇನ್ ಆರು ತಿಂಗಳು ಕನ್ನಡ ಇಂಡಸ್ಟ್ರಿಗೆ ಒಳ್ಳೊಳ್ಳೆ ಸಿನಿಮಾಗಳಿವೆ ಮ್ಯಾಕ್ಸ್ ಇದೆ ಮಾರ್ಟಿನ್ ಇದೆ ಭೀಮಾ ಇದೆ ಇನ್ನೂ ಹಲ್ ಹಲವಾರು ಸಿನಿಮಾಗಳಿದೆ ಇನ್ನು ನಮ್ಮ ಡಿ ಬಾಸ್ ಇನ್ನೊಂದು ಡೆವಿಲ್ ಸಿನಿಮಾ ಸದ್ಯದಲ್ಲೇ ಡಿಸೆಂಬರ್ ಬರ್ಬೋದು ನಮಗೂ ಒಂದು ಓಪಿದೆ ಸೊ ಎಲ್ಲ ಅಂದ್ಕೊಂಡಾದರೆ ಈ ಆರು ತಿಂಗಳು ಇಂಡಸ್ಟ್ರಿ ಮತ್ತೆ ಚೇತರಿಸ್ಕೊಳ್ಳುತ್ತೆ ಇಂಡಸ್ಟ್ರಿನ ಯಾರೋ ನಾಲ್ಕಕ್ಕೆ ಜನ ಗಾಂಧಿನಗರದ ಪೀಪಲ್ ಹೇಳಿದ ತಕ್ಷಣ ಇಂಡಸ್ಟ್ರಿ ಹಾಳಾಗೋಯ್ತು ಮುಳುಗೋಯ್ತು ಅನ್ನೋದಿಲ್ಲ ಒಂದು ಲವ್ಲಿ ಸಿನಿಮಾ ರಿಲೀಸ್ ಆಗುತ್ತೆ ಎಪ್ಪತ್ತು ಥಿಯೇಟರ್ ಓಪನ್ ಆಗುತ್ತೆ ಇದ್ರ ಬಗ್ಗೆ ಯಾರೂ ಮಾತಾಡಲ್ಲ ಬಟ್ ಯಾವುದೇ ಒಂದು ಎರಡು ಸಿನಿಮಾ ಫ್ಲಾಪ್ ಆದ ತಕ್ಷಣ ಒಂದು ಹತ್ತು ಹದಿನೈದು ಥಿಯೇಟರ್ ಕ್ಲೋಸ್ ಆದ ತಕ್ಷಣ ಎಲ್ಲರೂ ಅದ್ರ ಬಗ್ಗೆ ಮಾತಾಡ್ತಾರೆ ಇಂಡಸ್ಟ್ರಿ ಮುಳುಗೋಯ್ತು ಟಿ ವಿ ರೇಟ್ಸ್ ಇಲ್ಲ ಡಬ್ಬಿಂಗ್ ರೇಟ್ಸ್ ಇಲ್ಲ ಭೀಮಾ ಸೇಲ್ ಆಗಿದೆ ಮ್ಯಾಕ್ಸ್ ಸೇಲ್ ಆಗಿದೆ ಮಾರ್ಟಿನ್ ಸೇಲ್ ಆಗಿದೆ ಇವೆಲ್ಲ ಸಿನಿಮಾಗಳಲ್ವಾ ಸೊ ಇಂಡಸ್ಟ್ರಿ ಚೆನ್ನಾಗಿದೆ ಇನ್ನೂ ಚೆನ್ನಾಗಾಗುತ್ತೆ ಲಾಸ್ಟ್ ಇಯರ್ ತೊಗೊಂಡ್ರು ಕಾಂತಾರ ಬಂದಾಗೂ ಇದೇ ಥರ ಇತ್ತು ಬಟ್ ಕಾಟೇರ ಬಂದಾಗೂ ಒಂಬತ್ತು ಹತ್ತು ತಿಂಗಳು ತುಂಬಾ ಕಷ್ಟ ಆಯಿತು ಕಾಟೇರ ಆ್ಯಂಡ್ ಉಪಾಧ್ಯಕ್ಷ ಬ್ಲಾಕ್ ಪೋಸ್ಟರ್ ಇಟ್ಟಾಯಿತು ಸೊ ಈ ವರ್ಷ ಭೀಮಾ ಹಿಟ್ ಆಗಲಿ ಎಲ್ಲ ಸಿನಿಮಾ ಹಿಟ್ ಆಗಲಿ ಅಂತ ನಾನು ಆರೈಸ್ತೀನಿ ಓಕೆ ಸರ್ ದರ್ಶನ್ ಅವರ ಹೆಸರು ಹೇಳಿದಕ್ಕೆ ಹೇಳ್ತೀನಿ ಒಂದು ಆಪಾದನೆ ಮೇಲೆ ಅವರು ಜೈ ಹೇಳಿ ಸೊ ಆಪಾದನೆ ಬಗ್ಗೆ ನೀವು ಕಾಟೇರ ಚಿತ್ರದ ಟೈಮಲ್ಲಿ ಅವರ ಜೊತೆ ತುಂಬ ಓಡಾಡ್ತಾರೆ ಸರ್ ಕಾಟೇರ ಸಿನಿಮಾದಿಂದ ಒಡನಾಟ ಅಲ್ಲ ಒಂದು ಹತ್ತು ಹತ್ತೆರಡು ವರ್ಷದಿಂದ ನಾನು ಇಂಡಸ್ಟ್ರಿ ಬಂದು ಇದ್ದರೆ ದರ್ಶನ್ ಸರ್ ಬಲ್ಲೆ ಬಟ್ ರಾಬರ್ಟ್ ಸಿನಿಮಾದಿಂದ ದರ್ಶನ್ ಸರ್ ನಾನು ಹತ್ತಿರ ಹಾಕ್ತೀನಿ ಕಾಟರದಿಂದ ಇನ್ನೂ ಹತ್ರ ಹಾಕ್ತೀವಿ ಒಂದು ಒಳ್ಳೆಯ ಒಡನಾಟ ನಿರ್ದೇಶಕರೇ ಅಂತಲೇ ಗೌರವ ಕೊಟ್ಟು ಮಾತಾಡಿಸುವಂಥ ಎಲ್ಲೇ ಇದ್ದರೂ ಸುದ್ದ ಆ ಪದನ ಅವರು ಯಾವತ್ತೂ ಹೆಸರಿಟ್ಟು ಕರೆಯಲ್ಲ ಯಾರೇ ನಿರ್ದೇಶಕರಿದ್ದರು ನಿರ್ದೇಶಕರೇ ಅಂತಲೇ ಕರೀತಾರೆ ನೀವೇ ಒಂದು ಮಾತು ಮಾತೇಳಿದ್ರಿ ಆಪಾದನೆ ಅಷ್ಟೇ ಅವರು ಇನ್ನೂ ಆರೋಪಿ ಅಷ್ಟೇ ಅಪರಾಧಿಯಲ್ಲ ದರ್ಶನ್ ಸರ್ ಜೆ ಸಿಲ್ ಇದ್ದಾರೆ ಸೊ ಯಾರ್ಯಾದರೂ ಅಷ್ಟೇ ನೀವು ಯಾರು ಈಗ ಏನು ನಡೆದಿದೆ ಅಂತ ನನಗೂ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ ಅಂತ ತುಂಬ ವರ್ಷಗಳು ಓದಿ ಲಾಯರ್ಗಳಾಗಿದ್ದಾರೆ ಜಡ್ಜ್ಗಳಾಗಿದ್ದಾರೆ ಅವರು ತೀರ್ಮಾನ ತಗೋತಾರೆ ಸೊ ತೀರ್ಮಾನನ ಅವ್ರ ಅಪರಾಧಿನ ಅಥವಾ ಆರೋಪಿನ ಅಪರಾಧಿ ಅಂತ ನಾನು ಹೇಳೋಕ್ಕೆ ನೀವು ನಮಗೆ ಯಾವುದೇ ರೀತಿ ರೈಟ್ಸ್ ಇಲ್ಲ ಅದಕ್ಕೆ ಒಂದು ಓನ್ಲಿ ರೈಟ್ಸ್ ಇರುವಂಥದ್ದು ನ್ಯಾಯ ಸಲ್ಲುವಂಥದ್ದು ನ್ಯಾಯಾಲಯದಲ್ಲಿ ಮಾತ್ರ ಅದು ಸಿಗುತ್ತೆ ಆದಷ್ಟು ಬೇಗ ಸಿಗಲಿ ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಯಾರು ನಿಜವಾದ ಆರೋಪಿಗಳಿದ್ದಾರೆ ಅಪರಾಧಿಗಳೇ ಅವ್ರಿಗೆ ಶಿಕ್ಷೆ ಆಗಲಿ ಮೇಲ್ ನೋಟಕ್ಕೆ ನನಗನ್ಸೋದು ಇದೊಂದು ಬಾಸ್ ಅವರು ಒಂದು ಟ್ರ್ಯಾಪಲ್ಲಿ ತಗಲಾಕೊಂಡಿರ್ಬೋದೇನೋ ಸೊ ಆದಷ್ಟು ಬೇಗ ಅವ್ರು ಹೊರಗಡೆ ಬರಲಿ ಒಂದು ಮಾತು ಹೇಳ್ತೀನಿ ಬಾಸ್ ಜೈಲಲ್ಲಿದ್ರು ಆವಾಗ ನಡೀತಾ ಇದೆ ಹೊರ್ಗಡೆ ಬಂದರೂ ಆವಾಗ ನಡೆಯುತ್ತೆ ಅವ್ರ ಇಂಡಸ್ಟ್ರಿಯ ದರ್ಶನ್ ಸರ್ ಒಬ್ಬರು ಮೆರು ನಟ ಅವರು ಅವ್ರ ಇಂಡಸ್ಟ್ರಿಗೆ ಒಂದು ತೂಕ ಸೊ ಅವರೆಷ್ಟು ಬೇಗ ಆಚೆ ಬರ್ತದೆ ಇಂಡಸ್ಟ್ರಿಗೂ ಒಳ್ಳೆಯದಾಗುತ್ತೆ ಒಳ್ಳೆ ಬೆಳವಣಿಗೆಗಳಾಗುತ್ತೆ ಒಳ್ಳೊಳ್ಳೆ ಸಿನಿಮಾ ನಡೆಯುತ್ತೆ ನೂರಾರು ಕೋಟಿ ಟರ್ನ್ ಅವರ್ ನಮ್ಮ ಕನ್ನಡ ಇಂಡಸ್ಟ್ರಿ ನಡೆಯುತ್ತೆ ಅವ್ರು ಕನ್ನಡ ಸಿನಿಮಾ ಬಿಟ್ಟು ಬೇರೆ ಸಿನಿಮಾ ಮಾಡಲ್ಲ ಸೊ ನಿಮಗೂ ಗೊತ್ತು ಅದನ್ನು ಸೊ ಎಷ್ಟೋ ಟೆಕ್ನಿಷಿಯನ್ ಕನ್ನಡ ಟೆಕ್ನಿಷಿಯನ್ಗೆ ಅವ್ರು ಅವಕಾಶಗಳು ಕೊಡೋದು ಸೊ ನಾನು ಒಬ್ಬ ಇಂಡಸ್ಟ್ರಿಯನಾಗಿ ನಿರ್ದೇಶಕನಾಗಿ ನಿಜವಾದ ಅಪರಾಧಿಗೆ ಶಿಕ್ಷೆ ಆಗಲಿ ದರ್ಶನ್ ಸರ್ ನಾನು ಒಂದು ದೇವರ ಕೇಳ್ಕೊತೀವಿ ನಿರಪರಾಧಿಯಾಗಿ ಒಂದು ಆಚೆ ಬರಲಿ ಅನ್ನೋದು ನಾನೊಂದು ಕಳಕಳಿ ಸರ್ ಮಾತಾಡುವಾಗ ಮೆನ್ಷನ್ ಮಾಡಿದ್ರೆ ಒಂದು ಟ್ರಾಪ್ನಲ್ಲಿ ಅಂತ ಅಂತೇಳಿ ದರ್ಶನ್ ಅವರ ಯಾರಿಗೆ ಯಾವ ಕಾರಣ ಇರಬಹುದು ಅಂತೇಳಿ ನನಗೆ ಗೊತ್ತಿಲ್ಲ ಐ ಆಮ್ ನಾಟ್ಸ ನಾನು ಹೇಳ್ತಾ ಇದ್ದಾರೆ ಇರ್ಬೋದೇನು ಟ್ರ್ಯಾಪಸ್ ಯಾಕೆ ನಾನು ನೋಡ್ದಂಗೆ ಮೇಲ್ ನೋಡಿದಂಗೆ ನಾನು ನೋಡ್ದಂಗೆ ನಾನೇ ನಾನೇನು ಇನ್ಸ್ಪೆಕ್ಟರ್ ಅಲ್ಲ ಅಥವಾ ಲಾಯರ್ ಅಲ್ಲ ಓಕೆನಾ ನೀವು ಅಲ್ಲ ನನ್ನ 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 ಅಭಿಪ್ರಾಯ ಅದು ಟ್ರಾಪಸ್ ಯಾಕೊಂಡಿರ್ಬೋದೇನೋ ನಿಜವಾದ ಅಪರಾಧಿಗಳಿಗೆ ಅವರು ಶಿಕ್ಷೆ ಆಗಲಿ ಓಕೆನಾ ಯಾರೇ ಆಗಿರಲಿ ನಿಜವಾದ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು ಅನ್ನೋದು ನನ್ನೊಂದು ಇದು ಒಂದು ಅನಿಸಿಕೆ ಅನಿಸಿಕೆ ಮದಗ ಮದಗಜ ಮಹೇಶ್ ಅವರು ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ನಿರ್ದೇಶಕರಾಗಿ ಗುರುತಿಸ್ಕೊಂಡವರು ಆದರೆ ಇತ್ತೀಚಿನ ದಿನಗಳಲ್ಲಿ ನಿರ್ದೇಶ ನಿರ್ದೇಶನದಕ್ಕಿಂತ ಹೆಚ್ಚಿನಾಗಿ ಒಂದು ಚಿತ್ರದ ಪ್ರಮೋಷನ್ ವಿಚಾರದಲ್ಲಿ ಕಾಣಿಸ್ಕೊಂತಿದ್ದಾರೆ ಸೊ ಎಲ್ಲೋ ಒಂದು ಕಡೆ ಮಹೇಶ್ ಅವರು ನಿರ್ದೇಶನ ಬಿಟ್ರ ಅಥವಾ ನಿರ್ದೇಶನ ಮಾಡ್ತಾ ಇಲ್ವಾ ಯಾವ ಗಳು ಕತೆ ಕೇಳ್ತಿಲ್ಲ ಅಥವಾ ನಿಮ್ಮ ಕತೆಗೆ ಹೊಂದುವಂತ ಸ್ಟಾರ್ಸ್ ಗಳು ಸಿಗ್ತಾ ಇಲ್ವಾ ಏನಕ್ಕೆ ಮಹೇಶ್ ಅವರು ಡೈರೆಕ್ಷನ್ ಒಂದು ಹುದ್ದೆಯನ್ನು ಬಿಟ್ಟು ಅಂದ್ರೆ ಒಂದು ಹೊಸ ಅಥವಾ ಕಥೆಯನ್ನು ಸೃಷ್ಟಿ ಮಾಡೋದ್ ಬಿಟ್ಟು ಪ್ರಮೋಷನ್ ಇಂದಿದ್ದಾರೆ ಯಾಕೆ ಪ್ರಮೋಷನ್ ಮಾಡಬಾರ್ದು ನಿರ್ದೇಶಕ ಇನ್ನೊಂದು ಸಿನಿಮಾ ಸಪೋರ್ಟ್ ನಾನು ನಿಮಗೆ ಕೇಳ್ತೀನಿ ನನಗೆ ಮಾಡಬಾರ್ದು ಓಕೆ ಮಾಡ್ಬೋದು ನಿಮಿಷ ಚೇತನ್ ಕುಮಾರ್ ಅವರು ಸಾಂಗ್ ಬರ್ದಿದ್ದಾರೆ ಸಿಂಗರ್ ಆಗಿದ್ದಾರೆ ಈಗ ನೀವು ನೋಡಿದ್ರಲ್ಲ ಜೋರು ಅದು ಮಾಡಿದ ಸಿನಿಮಾದು ಅಂದರೆ ಅವರು ಫುಲ್ ಜೋ ಸಿಂಗರ ಸಿನಿಮಾಕ್ಕೆ ಸಪೋರ್ಟ್ ಮಾಡ್ತಾ ಇದಾರೆ ಯಾರು ಮಾಡ್ತಾ ಇಲ್ಲ ಯಾರು ಮಾಡಿಲ್ಲ ವೃತ್ತ ಅಂತ ಒಂದು ಸಿನಿಮಾ ಬರ್ತಾ ಇದೆ ಓಕೆನಾ ಪ್ಯೂರ್ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಮಾಡಿದ್ರು ಅಂತ ನೆಕ್ಸ್ಟ್ ವೀಕ್ ಇದೆ ರಿಲೀಸ್ ಇನ್ನೆರಡು ವಾರದಲ್ಲಿದೆ ಅದಕ್ಕೆ ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ ಮೊನ್ನೆನೇ ಹೇಳಿದ್ದೀನಿ ನನ್ನ ಹತ್ರ ಪ್ರೀತಿಯಿಂದ ಬಂದವರಿಗೆ ನಾನು ಖಂಡಿತ ಸಪೋರ್ಟ್ ಮಾಡ್ತೀನಿ ನಮ್ಗೆ ಏನೋ ಒಂದು ಸ್ಟ್ರಾಟಜಿಗಳಿದೆ ಅದು ಹೇಳ್ಕೊಡ್ತೀವಿ ಇವತ್ತು ಮಾಡ್ತೀವಿ ಮುಂದೂ ಮಾಡ್ತೀವಿ ಹಾಗಂತ ನಾವು ಯಾವುದೇ ರೀತಿ ಪಿ ಆರ್ ಒಗಳಲ್ಲ ಓಕೆನಾ ಅದಕ್ಕೆ ಅಂತಲೇ ಸೀನಿಯರ್ಗಳಿದ್ದಾರೆ ನಮ್ಮ ಹತ್ರ ಬಂದಾಗ ಒಂದಷ್ಟು ಐಡಿಯಾಗಳು ಎಕ್ಸ್ಟ್ರಾ ಹೇಳ್ಕೊಡ್ತೀವಿ ಓಕೆನಾ ನಾವು ಅಷ್ಟೇ ಐಡಿಯಾಗಳು ಪ್ರೇಮ್ ಸರ್ ಹತ್ರ ಹರ್ಚಂದ್ರ ಸರ್ ಹತ್ರ ಅವ್ರು ನಮಗೆ ಈ ವಿಷಯದಲ್ಲಿ ಗುರುಗಳು ಪ್ರಮೋಷನ್ ವಿಷಯದಲ್ಲಿ ಅವರು ನಮಗೆ ಅವ್ರನ್ನ ಫಾಲೋ ಮಾಡ್ತೀವಿ ಓಕೆನಾ ಯಾಕೆ ಸರ್ ಬೇರೆ ಸಿನಿಮಾದಲ್ಲೇ ಇವಾಗ ಒಂದು ಕಲಿಕೆ ಸಿನಿಮಾ ಬರ್ತಾ ಇದೆ ಅಂತ ಹೇಳಿದ್ರೆ ಆ ಮಟ್ಟ ಪ್ರಮೋಷನ್ ಮಾಡ್ತಾರೆ ಓಕೆನಾ ಗೊತ್ತೋದು ಆರ್ನೂರು ಕೋಟಿ ಹಾಕೋದ್ರೆ ಆರ್ನೂರು ಕೋಟಿ ದುಡಿಯುತ್ತೆ ಅಂತ ಆದರೂ ನೂರು ಕೋಟಿಗೆ ಚೆಲ್ತಾರೆ ಸೊ ನಮ್ಮ ಸಿನಿಮಾದ ಪ್ರಮೋಷನ್ಸ್ ಆಗಬೇಕು ಅವ್ರು ಕೆಲವ್ರು ಗೊತ್ತಿರಲ್ಲ ಕೆಲವು ಡೈರೆಕ್ಟ್ರ್ಗಳಿಗೆ ನನ್ನ ಹತ್ರ ಬಂದಾಗ ಈಗ ನೋಡಿ ಕೈವಾ ಮಾಡಿದ್ದೀನಿ ಬಾಸ್ ಸಿನಿಮಾನೇ ಮಾಡಿದ್ದೀನಿ ರಾಬರ್ಟ್ ಮಾಡಿದ್ದೀನಿ ಕಾಟರ ಮಾಡಿದ್ದೀನಿ ಅವರೆಲ್ಲ ಮಾಡೋ ಸಿನಿಮಾ ಫ್ಯೂಚರ್ ನಾನು ಮಾಡೇ ಮಾಡ್ತೀನಿ ಓಕೆನಾ ಬಾಸ್ ಆಚೆ ಬಂದ ತಕ್ಷಣ ಅವ್ರು ಯಾವುದೇ ಸಿನಿಮಾ ಮಾಡಿದ್ರು ಅವ್ರ ಜೊತೆ ನಾವು ನಿಲ್ತೀವಿ ನಮ್ಮ ಜೊತೆ ಅವ್ರು ನಿಲ್ತಾರೆ ಓಕೆನಾ ಕೈವಾ ಮಾಡಿದ್ದೀನಿ ಸೊ ಬಹುದೂರು ಭರ್ಜರಿ ಹಾಂ ಸುಮಾರು ಸಿನಿಮಾಗಳಿಗೆ ನಾನು ಸಪೋರ್ಟ್ ಮಾಡಿದ್ದೀನಿ ನನಗೆ ಚೇತನ್ ಅವ್ರು ಸಪೋರ್ಟ್ ಮಾಡ್ತಾರೆ ಅವ್ರು ಸಪೋರ್ಟ್ ಮಾಡ್ತಾರೆ ನಾವು ಒಬ್ಬ ನಿರ್ದೇಶಕ ಸಪೋರ್ಟ್ ಮಾಡ್ತೀವಿ ಸಿನಿಮಾ ಬಟ್ ನೀವು ಕೇಳ್ತೀವಿ ತಮಿಳು ಸಿನಿಮಾ ಹೋಗಿ ಈ ತರ ಪ್ರಮೋಷನ್ ಮಾಡಿ ಸಪೋರ್ಟ್ ಮಾಡ್ದೆ ನೀವು ಕೇಳಿ ಯಾಕೆ ಸರ್ ಅಂತ ಮಹೇಶ್ ಕುಮಾರ್ ನಿರ್ದೇಶನ ಬಿಟ್ಟಿಲ್ಲ ಆಗಸ್ಟ್ ಹದಿನಾರನೇ ತಾರೀಕು ನೀವು ಇದೇ ರೀತಿ ಮೈಕ್ ಇಟ್ಕೋತೀರ ನಾನು ಒಂದು ಸಿನಿಮಾ ಲಾಂಚ್ ಮಾಡ್ತಾ ಇದ್ದೀನಿ ಈಗ ಯಾವ್ದು ಅಂತ ರಿವೀಲ್ ಮಾಡೋ ಟೈಮ್ ರೈಟ್ ಟೈಮಲ್ಲಿ ಇರುತ್ತೆ ಇನ್ನೊಂದು ತಿಂಗಳಷ್ಟೇ ಅದಾದ ನಂತರ ಮೂರು ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಇದೆ ಏನಕ್ಕೆ ಈ ಪ್ರಶ್ನೆ ಅಂತ ಬಂತು ಅಂದ್ರೆ ಅಂದ್ರೆ ಮದಗಜ ಆದ್ಮೇಲೆ ನೀವು ಅಂಬರೀಶ್ ಅವ್ರನ್ನ ಹಾಕೊಂಡು ಒಂದು ಸಿನಿಮಾನ ಅನೌನ್ಸ್ ಮಾಡಿ ಅಭಿಷೇಕ್ ಅಭಿಷೇಕ್ ಅವ್ರ ಸಾರಿ ಅಭಿಷೇಕ್ ಅಂಬರೀಶ್ ಅವ್ರನ್ನ ಅನ್ಸ್ಕೊಂಡು ಒಂದು ಸಿನಿಮಾನ ಅನೌನ್ಸ್ ಮಾಡ್ತೀರಾ ಬಟ್ ಅದ್ರದ್ದು ಪ್ರತಿ ಅವರ ಹುಟ್ಟುಹಬ್ಬಕ್ಕೆ ಪೋಸ್ಟರ್ ಮಾತ್ರ ಬಂತು ಹೊರತು ಅದ್ರ ಮುಂದಿನ ಕತೆ ಏನಾಯ್ತು ಅಂತ ಹೇಳಿ ಗೊತ್ತಿಲ್ಲ ನಾವು ಅನ್ಕೊಂಡಿದ್ದು ಮಹೇಶ್ ಅವರು ಕನ್ನಡ ಇಂಡಸ್ಟ್ರಿಗೆ ಒಂದು ಅದ್ಭುತವಾದ ಒಂದು ಚಿತ್ರವನ್ನ ಕೊಡ್ತಾರೆ ಯಾಕಂದ್ರೆ ಪೋಸ್ಟರ್ ಇಂಪ್ರೆಸ್ ಮಾಡಿತ್ತು ಬಟ್ ಅದ್ರ ಅಪ್ಡೇಟ್ ಸಿಕ್ತಿಲ್ಲ ಎಲ್ಲೋ ಒಂದ್ ಕಡೆ ನಿರ್ದೇಶನದ ಹೊರತಾಗಿ ಬೇರೆ ಚಿತ್ರದ ಪ್ರಮೋಷನ್ ವಿಚಾರದಲ್ಲಿ ಮಹೇಶ್ ಅವರು ಕಾಣಿಸಿದಾಗ ಅನ್ಸಿದ್ದು ನಿರ್ದೇಶಕರ ನೋಡಿದ್ವಿ ಒಳ್ಳೆ ಕಥೆಗಳನ್ನ ಎಲ್ಲ ಕೊಡ್ತಾರೆ ಅಂತ ಹೇಳಿ ಬಟ್ ಈ ಕಡೆ ಕಾಣಿಸಿದಾಗ ಬೀಗ ಆಡಿಯನ್ಸ್ ಅಥವಾ ಬೀಗ ಮೀಡಿಯಾ ಪೀಪಲ್ ನಮ್ಗೆ ಅನ್ಸುತ್ತೆ ಏನಕ್ಕೆ ಇದು ಅಂತ ಹೇಳಿ ಆ ಒಂದು ಕಾರಣಕ್ಕೆ ನಮ್ಮ ಪ್ರಶ್ನೆ ನನಗೆ ಒಂದು ನಿಮಿಷ ನೀವು ಹೇಳ್ತಾ ಇರೋದು ಡಿಲೇ ಆಗತ್ತೆ ಅಂತ ಡಿಲೇ ಅಭಿಷೇಕ್ ಅಂಬೀಶ್ ಅರ್ಥಲ್ವಾ ಸರ್ ರಾಕ್ ಲೈನ್ ಸರೇ ಪ್ರೊಡ್ಯೂಸರು ರಾಕ್ ಲೈನ್ ಸರೇ ಪ್ರೊಡ್ಯೂಸರು ಅಭಿಷೇಕ್ ಸರೇ ಹೀರೋ ಓಕೆನಾ ಬ್ಯಾಡ್ ಮನಸ್ ಸಿನಿಮಾ ರಿಲೀಸ್ ಆಗಬೇಕಾಯ್ತು ರಿಲೀಸ್ ಆಯಿತು ಒಳ್ಳೆ ಗುಡ್ ರಿಸಲ್ಟ್ ಸಿಕ್ಕಿದೆ ಇದಾದ ನಂತರ ಅವರು ಥೈಲ್ಯಾಂಡ್ಗೆ ಹೋಗಿದ್ದಾರೆ ಬಾಡಿ ಟ್ರಾನ್ಸ್ಫಾರ್ಮೇಶನ್ ಅಂತ ತುಂಬ ಸುಮಾರು ಕಡೆ ಓಡಾಡ್ತಾ ಇದ್ದಾರೆ ಸೊ ಒಳ್ಳೆ ವರ್ಕೌಟ್ ಮಾಡಿಕೊಂಡು ಒಂದು ಒಳ್ಳೆ ಬಾಡಿ ಟ್ರಾನ್ಸ್ಫಾರ್ಮೇಷನ್ ಮುಖಾಂತರ ನನ್ನ ಮುಂದೆ ಬರ್ತಾರೆ ಸರ್ ಸಿನಿಮಾ ಮಾಡಿ ಅಂತ ನಮ್ಮ ಮನೆ ಮುಂದ್ಗಡೆ ಯಾರೂ ಪ್ರತಿಭಟನೆ ಮಾಡಲ್ಲ ಕೆಟ್ಟ ಸಿನಿಮಾ ಮಾಡಿದ್ರೆ ಖಂಡಿತ ಬೈತಾರೆ ಓಕೆನಾ ನಾನು ಮಾಡ್ತಾ ಇರೋದು ನೆನ್ಪಿಟ್ಕೊಳ್ಳಿ ಸರ್ ಯಾರಿಗೋ ಮಾಡ್ತಾಯಿಲ್ಲ ಸಿನಿಮಾನ ಅಂಬರೀಷ್ ಅವರ ಪುತ್ರನ ಸಿನಿಮಾ ಮಾಡ್ತಾಯಿದ್ದೀನಿ ಓಕೆನಾ ಅಂಬರೀಷ್ ಸರ್ ಅವರ ಪುತ್ರ ಒಂದು ಜವಾಬ್ದಾರಿ ನನಗಿದೆ ನಾನು ಏನೋ ಅವರು ಬಂದಂತ ತಕ ಮಾಡೋವಂಥ ಸಿನಿಮಾ ನಾನು ಡೈರೆಕ್ಟ್ ಅಲ್ಲ ಅಯೋಗ್ಯ ಮಾಡಬೇಕು ನಂದೇ ಆದಂಥ ಮೇಕವ್ರು ಮೇಕಿಂಗ್ ಮಾಡಿದ್ದೀನಿ ಮದಕಾಶ ಮಾಡಬೇಕು ಶ್ರೀಮಳ್ಳಿ ಸರ್ನ ನಾನು ಮೇಕಿಂಗ್ ಮೇಕವರ್ ಬೇರೆ ಸ್ಟೈಲೇ ಬೇರೆ ಇದೆ ಬಟ್ ಅಂಬರೀಷ್ ಅವ್ರ ಮಗನ್ನ ಅಂದರೆ ಅಂಬರೀಷ್ ಸರ್ ಅವ್ರ ಮಗನ್ನ ನಾನು ತರೋ ರೀತಿಯೇ ಬೇರೆ ಇರುತ್ತೆ ಡಬಲ್ ಎ ಜೀರೋ ಫಾರ್ ಹಿಸ್ಟಾರಿಕಲ್ ಸಿನಿಮಾ ನೀವು ಹೇಳೋ ಥರ ಯಾವುದೊಂದು ಆಯ್ದಾಯ ಅಲ್ಲ ಅದು ಹತ್ತು ವರ್ಷಗಳ ಸಾವಿರ ವರ್ಷಗಳಿಂದ ನಡೆದಂಥ ಒಂದು ಕತೆ ಆಯ್ಕೆ ಮಾಡ್ಕೊಳ್ರಿಂದ ಪ್ರಿಪ್ರೇಷನ್ ಜಾಸ್ತಿ ಇದೆ ರಾಕ್ ಲೈನ್ ಸರ್ ಅದಕ್ಕೆ ಏನೇನು ಬೇಕು ಪ್ರತಿನಿತ್ಯ ಪ್ರತಿ ತಿಂಗಳು ನಮ್ಗೆ ಏನೇನು ಸಪೋರ್ಟ್ ಬೇಕು ರೈಟರ್ಸ್ ಬೇಕು ಸೆಟ್ ವರ್ಕ್ ಬೇಕು ಅದು ಮಾಡ್ತಾ ಇದ್ದಾರೆ ನನಗೆ ಗೊತ್ತಿರೋಂಗೆ ಅದು ಡಬಲ್ ಏಯ್ಟ್ ಡಬಲ್ ಏಟ್ ಜೀರೋ ಫೋರ್ ಆಗಲ್ಲ ಡಬಲ್ ಏಟ್ ಜೀರೋ ತ್ರೀ ಆಗುತ್ತೆ ಅದು ಈ ವರ್ಷ ಎಲ್ಲ ಮುಂದಿನ ವರ್ಷ ಬಂದರೂ ಅಭಿ ಅಬಿಸರ್ ನನ್ನ ಹೆಂಗ್ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ ಆ ಥರ ನಾನು ತೋರಿಸ್ತೀನಿ ಸರ್ ಅದಕ್ಕೆ ಮುಂಚೆ ಇನ್ನೊಂದು ಸಿನಿಮಾ ಮಾಡ್ತಾ ಇದ್ರು ಯಾಕೆ ಅದಕ್ಕೆ ಅಂದರೆ ಟ್ರಾನ್ಸ್ಫಾರ್ಮೇಶನ್ ನಡೀತಾ ಇದೆ ಸೊ ಅಲ್ಲಿ ಅದಕ್ಕೆ ಮುಂಚೆ ಒಂದು ಸಣ್ಣ ಸಿನಿಮಾ ಇತ್ತು ಒಂದು ಸೀಕ್ವೆಲ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಸೀಕ್ವೆಲ್ ಅಂತ ನೆನಪಾಯ್ತು ಸರ್ ಎಲ್ಲ ಒಂದು ಕಡೆ ಮಹೇಶ್ ಅವರು ಬೆಂಗಳೂರು ಸೈಡ್ ಅಲ್ಲಿ ಹೋಗಿ ರೆಕಾರ್ಡ್ ಮಾಡ್ಕೊಂಡು ಬಂದಿದ್ದಾರೆ ಅಯೋಗ್ಯ 2 ಕೂಡ ಡಿಸ್ಕಷನ್ ಇದೆ ಮೇಬಿ ಅನೌನ್ಸ್ ಮಂಡ್ಯದಲ್ಲಿ ಅಂತ ಹೇಳ್ಬೇಕು ಸರ್ ಬೆಂಗಳೂರಲ್ಲ ಅಯೋಗ್ಯ ರೆಕಾರ್ಡ್ ಮಾಡ್ಕೊಂಡು ಅಂತ ಹೇಳಿದ್ರಿ ಅಯೋಗ್ಯ ಮಾಡಿರೋದು ಮಂಡ್ಯದಲ್ಲಿ ಸರ್ ಅದು ಮಂಡ್ಯ ಸೊಗಡಿನ ಸಿನಿಮಾ ಸೊ ಅದು ಸೀಕ್ವೆಲ್ ಅಯೋಗ್ಯ 2 ಆಗ್ಬೋದು ಅಥವಾ ಮದಗಜ 2 ಆಗ್ಬೋದು ಸೊ ಹದಿನಾರನೇ ತಾರೀಕು ಆಗಸ್ಟ್ ವರ್ಮ ಲಕ್ಷ್ಮ್ಯಾಭದಿನಾ ನಮ್ ಎಲ್ಲ ಸ್ನೇಹಿತರು ನಿಮಗೆ ಎಲ್ಲರಿಗೂ ನಾನು ರಿವೀಲ್ ಮಾಡಿ ಮಾಡ್ತೀನಿ ದರ್ಶನ ಸೋಮವಾರ ಹೋಗ್ತಾ ಇದ್ದೀನಿ ಸರ್ ಸೋಮವಾರ ನಮಗೆ ಅಪಾಯಿಂಟ್ ಆಗಿದೆ ಹೋಗ್ತಾ ಇದ್ದೀನಿ ಒಂದು ಸ್ಪೆಷಲ ನೋಟ್ ಮಾಡ್ಕೊಳ್ಳಿ ನನಗೆ ಗೊತ್ತಿರೋಂಗೆ ಬಾಸ್ ರಿಲೀಸ್ ಆದ ದಿನ ಅಂದರೆ ಅವತ್ತು ಸಾರಥಿ ರಿಲೀಸ್ ಆಗಿತ್ತು ಅವ್ರನ್ನ ಜೈಲಿಂದ ತರ್ಕೊಂಡ್ಬಂದಿದ್ರು ಥಿಯೇಟ್ರ್ ಹತ್ರ ಸೊ ಅಲ್ಲಿ ಒಂದು ಎರಡು ಮೂರು ಅವರ್ ಹಿಡಿದಿ ಬರೋಕ್ಕೆ ಮೇ ಬಿ ಡಿ ಸರ್ ಅವರು ರಿಲೀಸ್ ಆದ ನಂತರ ಅವರು ಮನೆ ತಲುಪಬೇಕು ಅಂತ ಹೇಳಿದ್ರೆ ಮೇ ಬಿ ಒಂದು ದಿನ ಹಿಡಿಬೋದು ಆ ಥರ ಸಿದ್ಧತೆಗಳು ಅವ್ರ ಫ್ಯಾನ್ಸ್ಗಳು ಹೊರಗಡೆ ಶಾಸ್ತ್ರ ಸಿನಿಮಾ ನೋಡ್ತಾರೆ ಅಂತ ಗೊತ್ತಾಗ್ತಾ ಇದೆ ಅವ್ರ ಕ್ರೇಜ್ ಏನಿದ್ದು ಮೇ ಬಿ ಅವ್ರನ್ನ ಜೈಲಿಂದ ಅವ್ರ ಮನೆ ಹತ್ರ ಕಳಿಸೋ ಅಷ್ಟರಲ್ಲಿ ಅವರ ಸೆಲೆಬ್ರೇಷನ್ಸ್ಗಳು ಅವ್ರನ್ನ ಮೆರವಣಿಗೆ ಆ ಥರ ಸಾಗುತ್ತೆ ಅನ್ನೋದು ನನ್ನ ಒಂದು ಇದು ಆ ಥರ ಒಬ್ಬ ಮೆರು ನಟನ ಹಂಗೆ ಕರ್ಕೊಬರಬೇಕು ನಿರಪರಾಧಿಯಾಗಿ ಅವರು ಆರೋಪದಿಂದ ಮುಕ್ತರಾಗಲಿ ನಮ್ಮ ಡಿ ಬಾಸ್ ಅವರು ಬೇಗ ಆಚೆ ಬರಲಿ ನಿಜವಾದ ಅಪರಾಧಿಗೆ ಶಿಕ್ಷೆ ಆಗಲಿ ಸತ್ಯಮೇ ವಿಜಯತೆ ಥ್ಯಾಂಕ್ ಯು ಸರ್ವೀರವ್ರು ಇಲ್ಲ ದನ್ವಿ ಸರ್ ನನಗೆ ಹೇಳಿದ್ದು ಮಾತಾಡಿದ್ದಾರೆ ಚಿನ್ನ ಸಿನಿಮಾ ಮಾಡು ರಿಲೀಸ್ ಮಾಡುವಂಥ ಅವ್ರಿಗೂ ಹೆಗ್ಳು ಮೇಲೆ ಕೈ ಇಟ್ಕೊಂಡೆ ಮಾತಾಡಿದ್ದಾರೆ ಆರಾಮಾಗಿ ಏನು ಮಾಡ್ತಾ ಇದೆಯಾ ಏನು ರಿಲೀಸ್ ಮಾಡುವಂಥೇಳಿ ಇಂಡಸ್ಟ್ರಿ ಏನು ನಡೀತದೆ ಇದೆ ಅಂತಲೂ ಕೇಳಿದ್ದಾರೆ ಧನ್ವಿ ಸರ್ ಮಾತಾಡಿದ್ದಾರೆ ಸ್ವಲ್ಪ ಎಮೋಷನ್ ಆಗಿದೆ ಧನ್ವಿ ಸರ್ ಬಿಕಾಸ್ ಯಾರೇ ಆಗಲಿ ಅಲ್ಲಿ ಹೋದ ತಕ್ಷಣ ನಾವು ಅವ್ರನ್ನ ಆ ಥರ ನೋಡೋಕ್ಕೆ ಯಾರೂ ಇಷ್ಟಪಡೋಲ್ಲ ಇಂಡಸ್ಟ್ರಿ ಇರುವಂಥ ಯಾರೂ ಅವ್ರನ್ನ ಇಷ್ಟಪಡೋಲ್ಲ ಅಷ್ಟು ಮಾತಾಡಿದ ನನಗೂ ಗೊತ್ತಾಗಿದ್ದು ಅವ್ರು ಹೇಳಿದ್ದು ಅಷ್ಟೇ ನಾನು ಮಾತಾಡದೆ ಅನ್ನೋದು ಉಳಿದಿದ್ದೀವಿ ಧನ್ವೀರ್ ಅವ್ರನ್ನ ಕೇಳಬೇಕು ಸರ್ ಖಂಡಿತ ಮಾಡ್ತೀವಿ ಸರ್ ದರ್ಶನ್ ಸರ್ ನಮ್ಮ ಕನ್ನಡ ನಟ ನಾನು ನಿರ್ದೇಶಕ ಅಲ್ವಾ ಅದೆಲ್ಲ ಆಗ್ತಾ ಇದೆ ಪ್ರೊಸೆಸ್ಸು ಅವ್ರು ಆಚೆ ಬರಲಿ ಬಂದ ನಂತರ ತರುಣ್ ಸರ್ ಸಿನಿಮಾ ಹರಿಕೃಷ್ಣ ಸರ್ ಸಿನಿಮಾ ಪ್ರಕಾಶ್ ಸರ್ ಸಿನಿಮಾ ನನ್ನ ಸಿನಿಮಾ ಪ್ರತಿಯೊಂದು ಸ್ಟಾರ್ಟ್ ಆಗುತ್ತೆ ಮುಂದುವರಿಲಿ ಅವರು ಇಂಡಸ್ಟ್ರಿಗೆ ಇಂಡಸ್ಟ್ರಿಗೆ ಒಂದು ತೂಕ ಅವರು ಓಕೆನಾ ಅಂಥವರು ಆದಷ್ಟು ಬೇಗ ರಿಲೀಸ್ ಆಗಲಿ ಅಂತ ನಾನು ನಂಬಿರೋ ಶಿರಡಿ ಸಾಯಿ ಬಾಬನಂತ ನಾನು ಕೇಳ್ಕೊತೀನಿ ಅಭಿಮಾನಿಗಳು ನಾವು ಹೇಳೋಕ್ಕಿಂತ ಅವರೇ ನಮಗೆ ಕಾಮೆಂಟ್ಸ್ ಮುಖಾಂತರ ಕೆಲವೊಂದು ವಿಡಿಯೋಗಳ ಮುಖಾಂತರ ಧೈರ್ಯ ತುಂಬ್ತಾ ಇದ್ದಾರೆ ನಾನೊಂದು ಮಾತು ಹೇಳಿದೆ ಬಾಸ್ನ ಈ ಥರ ಕರ್ಕೊಬರ್ಬೇಕು ಅನ್ನೋದು ಒಂದೊಂದು ಇಮ್ಯಾಜಿನೇಷನ್ ಯಾವ ಥರ ಮಾಡ್ತೀರಾ ಅಂದ್ಕೊಂಡಿದ್ದೀನಿ ಅವ್ರು ರಿಲೀಸ್ ದಿನ ಆ ಒಂದು ನಿಮ್ಮ ಒಂದು ಏನು ನೋಡಬೇಕು ಅಂತ ಅಂದ್ಕೊಂಡಿದ್ದೀರ ಡಿ ಬಾಸ್ನ ಅಲ್ಲಿಂದನೇ ಅವ್ರ ಮನೆ ತನಕ ಒಂದು ಝುಮಣೆಯಿಂದ ಕರ್ಕೊಂಬನ್ನಿ ಅವ್ರ ಮನೆ ತಲುಪಿಸಿ ಅವ್ರ ಕುಟುಂಬ ಜೊತೆ ಚೆನ್ನಾಗಿರೋ ಥರ ಮಾಡಿ ಮತ್ತು ನಿಮ್ಮ ಪ್ರೀತಿ ಅಭಿಮಾನನ ಮುಂದುವರಿಯಲಿ ನಿಮ್ಮ ಅಭಿಮಾನನ ಒಬ್ಬ ಅಭಿಮಾನಿನೂ ಡಿ ಬಾಸ್ ಅವರಿಂದ ಕಡಿಮೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಯಾಕಂದರೆ ನಿಜವಾದ ಅಭಿಮಾನಿಗಳು ಬಾಸ್ ಹೃದಯದಲ್ಲಿರ್ತಾರೆ ಹಾಗೆ ಬಾಸ್ ಅವ್ರ ಹೃದಯದಲ್ಲಿರ್ತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಬೇಗ ಡಿ ಬಾಸ್ ಅವರು ಆರೋಪ ಮುಕ್ತರಾಗಲಿ ಸತ್ಯಕ್ಕೆ ಜಯ ಸಿಗಲಿ ನಿಜವಾದ ಅಪ್ರ ಶಿಕ್ಷೆ ಆಗಲಿ ಅಂತ ನಾನು ಕೇಳ್ಕೊತೀನಿ ಥ್ಯಾಂಕ್ ಯು ಬಗ್ಗೆ ಮಾತಾಡ್ತೀಯ ಸತ್ಯಮೇವೋ ಜಯತೆ ಅಂತ ಹೇಳಿದ್ನಲ್ಲ ಸರ್ ನಿಜವಾದ ನಾನು ಹೇಳಿ ನಾನು ನಿಮ್ಗೊಂದು ಹೇಳ್ತೀನಿ ಅಂದರೆ ಸ್ವಾಮಿ ಅವರ ಕುಟುಂಬಕ್ಕೆ ನ್ಯಾಯ ಸಿಗಲಿ ಅಂತ ಹೇಳಿದ್ನಲ್ಲ ಸತ್ಯ ಯಾರು ನಿಜವಾದ ಅಪರಾಧಿಗೆ ಶಿಕ್ಷೆ ಆಗಲಿ ಅಂದರೆ ಅವ್ರ ಕುಟುಂಬ ನ್ಯಾಯ ಸಿಕ್ತಂಗಲ್ಲ ಸರ್ ಅದು ಆ ಕ್ವ ನಾನು ಹೇಳಿರೋ ಆನ್ಸರ್ ಅಂದರೆ ಕ್ವಶನ್ ಇದ್ದಾರೆ ಸ್ಪೆಷಲಾಗಿ ಹೇಳಬೇಕು ಅಂತೇನಿಲ್ಲ ಸರ್ ಅವರು ಒಂದು ಕುಟುಂಬ ನಮ್ಮ ನಮ್ಮ ಕುಟುಂಬ ಇದ್ದಂಗೆ ಸ್ವಾಮಿ ಅವರ ಕುಟುಂಬ ಅವರು ಒಂದು ಫ್ಯಾಮಿಲಿಲಿ ಮಗನ ಕಳ್ಕೊಂಡಿದ್ದಾರೆ ಒಬ್ಬ ಗಂಡು ಕಳ್ಕೊಂಡಿದ್ದಾರೆ ಒಟ್ಟು ಮಗುಂಗೆ ಅಪ್ಪ ಇಲ್ಲ ಬಟ್ ಆ ಕುಟುಂಬಕ್ಕೊಂದು ನ್ಯಾಯ ಸಿಗಲಿ ಓಕೆ ನಾನು ನಿಜವಾದ ಅಪರಾಧಿಗೆ ಶಿಕ್ಷೆ ಆದರೆ ಖಂಡಿತವಾಗಿಯೂ ಅವರ ಕುಟುಂಬಕ್ಕೆ ಒಂದು ನ್ಯಾಯ ಸಿಕ್ತಂಗಾಗುತ್ತೆ ಇದು ನನ್ನ ಒಂದು ಅಭಿಪ್ರಾಯ ಸರ್ Thank you, thank you, thank you. Thank you. Thank you. Thank you. Thank you.